ಕೇಂದ್ರ ಸರ್ಕಾರ ಇದನ್ನೆಲ್ಲ ನೋಡಿ ಸುಮ್ಮನಿದ್ದು ಅವ್ರಿಗೆ ಟಿಕೆಟನ್ನು ಕೊಟ್ಟು ಮತ್ತೆ ಅವ್ರ ಪರನೇ ಮತಯಾಚನೆ ಮಾಡ್ತದಂದ್ರೆ ಇದರಲ್ಲಿ ಕೇಂದ್ರ ಸರ್ಕಾರದ ಅರ್ಧದಷ್ಟು ಪಾಲಿದೆ ಅಂತ ನನ್ನ ಅನಿಸಿಕೆ.
ಒಬ್ಬ ಕೇಂದ್ರದ ಬ್ರಿಜ್ ಭೂಷಣ್ ಒಬ್ಬ ಕ್ರೀಡಾಪಟುಗಳ ಮೇಲೆ ಲೈಂಗಿಕ ದೌರ್ಜನ್ಯ ಮಾಡಿದಾಗ ಕೇಂದ್ರ ಸರ್ಕಾರ ಅವನಿಗೆ ಬೆನ್ನಿಗೆ ನಿಂತು ಸಂಪೂರ್ಣವಾಗಿ ಅವನಿಗೆ ಬೆಂಬಲವಾಗಿ ನೀಡಿತ್ತು.
ದೌರ್ಜನ್ಯ ಎಸಗಿದ ಪ್ರಜ್ವಲ ರೇವಣ್ಣನವರಿಗೆ, ಮಹಿಳೆಯರ ಮೇಲೆ ದೌರ್ಜನ್ಯ ಎಸಗಿದ ಪ್ರಜ್ವಲ ರೇವಣ್ಣನವರಿಗೆ.
ಇಡೀ karnataka ದ ಜನತೆನೇ ತಲೆ ತಗ್ಗಿಸುವಂಥ ಒಂದು ಘಟನೆ karnataka ದಲ್ಲಿ ನಡೆದಿದೆ. ರೇವಣ್ಣ ಮಾಡಿರುವಂಥದ್ದು ಕೆಲಸ ಸಣ್ಣದು ಅಲ್ಲ, ಅತಿ ದೊಡ್ಡದು ಅನ್ನೋದಕ್ಕಿಂತ ಬಹಳ ಹೀನಾಕಾರವದು. ಹೇಳ್ಕೋಕ್ಕೂ ನಮಗೆ ನಾಚಿಕೆ ಬರೋಂಥ ವಿಷಯ. ಯಾಕಂದರೆ ಒಂದು 300 ಹೆಣ್ಮಕ್ಳ ಅಶ್ಲೀಲ ವಿಡಿಯೋನ ಮಾಡಿ ಅವರೇ ಖುದ್ದಾಗಿ ಹಂಚುತ್ತಿದ್ದರೂ ಸಹ ಕೇಂದ್ರ ಸರ್ಕಾರ ಇದನ್ನೆಲ್ಲ ನೋಡಿ ಸುಮ್ಮನಿದ್ದು ಅವ್ರಿಗೆ ಟಿಕೆಟನ್ನು ಕೊಟ್ಟು ಮತ್ತೆ ಅವ್ರ ಪರನೇ ಮತಯಾಚನೆ ಮಾಡ್ತದಂದ್ರೆ ಇದರಲ್ಲಿ ಕೇಂದ್ರ ಸರ್ಕಾರದ ಅರ್ಧದಷ್ಟು ಪಾಲಿದೆ ಅಂತ ನನ್ನ ಅನಿಸಿಕೆ. ಯಾಕಂದರೆ ಇದು ಮೇಲ್ದೃಷ್ಟಿ ಕಾಣಿಸ್ತಾ ಇಲ್ಲ. ಕೇಂದ್ರ ಸರ್ಕಾರ ಸಪೋರ್ಟ್ ಇದ್ರೇ ಈ ಥರ ಒಂದು ಕೃತ್ಯ ಮಾಡೋಕ್ಕೆ ಸಾಧ್ಯ. ಇದು ಮಾಡಿದ ನಂತರ ಆದರೂ ಅವ್ರಿಗೆ ಬಂಧಿಸಲಾರ್ದೇ ಹೊರಗಿನ ದೇಶದಲ್ಲಿ ಆರಾಮಾಗಿದ್ದಾರೆ ಅಂದರೆ ನಾವೆಲ್ಲರೂ ವಿಚಾರ ಮಾಡ್ಬೇಕಂತ ವಿಷಯ. ಏನಿಲ್ಲ, ಮುಂದಿನ ದಿನಗಳಲ್ಲಿ ಈ ಥರ ಒಂದು ಘಟನೆ ನಡೆದಾಗ, ಒಬ್ಬ ಮಹಿಳೆ ಮೇಲೆ ಈ ಥರ ಘಟನೆ ನಡೆದಾಗ ಅವರಿಗೆ ನಡು ಬೀದಿಯಲ್ಲೇ ಒಂದು ಹೀನವಾದ ಶಿಕ್ಷೆಯನ್ನು ಕೊಡಬೇಕು. ಆವಾಗಲೇ ಇಂಥ ಮಹಿಳೆಯರ ಮೇಲೆ ಕೃತ್ಯ ಮಾಡಬೇಕಾದ್ರೆ ಹೆದರಿಕೆ ಉಂಟಾಗ್ತದೆ.
ಇಡೀ ವಿಶ್ವದಾಗೆ ದೇಶ ಮತ್ತು ರಾಜ್ಯದ ಮಾನ ಹಾಳು ಮಾಡಿರ್ತಕ್ಕಂಥ ಪ್ರಜ್ವಲ್ ರೇವಣ್ಣನವನ್ನು ಕೂಡಲೇ ಬಂಧಿಸಬೇಕು. ಹಾಗೂ ಈ ದೇಶದ ಪ್ರತಿಯೊಬ್ಬ ನನ್ನ ತಾಯಿ ಅಕ್ಕ ತಂಗಿರಲ್ಲಿ ಮನವಿ ಮಾಡಿಕೊಳ್ಳೋದೇನಪ್ಪ ಅಂದರೆ, ಈ ಸಲ ಚುನಾವಣೆಯಲ್ಲಿ ಇಂಥ ಸಂಸದರಿಗೆ ನಾವು ಸಂಸದ್ ಬದಲು ಜೈಲಿಗೆ ಕಳಿಸ್ತಕ್ಕಂಥ ಕೆಲಸ ಮಾಡಬೇಕು. ಇಂಥವ್ರ ಬೆನ್ನಿಗೆ ಸದಾ ಯಾವಾಗಲೂ BJP ಹಾಗೂ ಕೇಂದ್ರದ ಪ್ರಧಾನಮಂತ್ರಿ, ಗೃಹ ಮಂತ್ರಿಗಳು ಬೆನ್ನಿಗೆ ನಿಂತು ಇವರಿಗೆ ಕುಮ್ಮಕ್ಕು ಕೊಟ್ಟಿರ್ತಕ್ಕಂಥದ್ರಿಂದ ಈ ಇಂಥ ಘಟನೆಗಳು ನಮ್ಮ ದೇಶದಲ್ಲಿ ಮರುಕಳಿಸ್ತಕ್ಕಂಥದ್ದು ನಮ್ಮ ಕಣ್ಣೆದುರೇ ಕಾಣ್ತಾ ಇದೆ. ಉದಾಹರಣೆಗೆ ಒಬ್ಬ ಕೇಂದ್ರದ ಬ್ರಿಜ್ ಭೂಷಣ್ ಒಬ್ಬ ಕ್ರೀಡಾಪಟುಗಳ ಮೇಲೆ ಲೈಂಗಿಕ ದೌರ್ಜನ್ಯ ಮಾಡಿದಾಗ ಕೇಂದ್ರ ಸರ್ಕಾರ ಅವನಿಗೆ ಬೆನ್ನಿಗೆ ನಿಂತು ಸಂಪೂರ್ಣವಾಗಿ ಅವನಿಗೆ ಬೆಂಬಲವಾಗಿ ನೀಡಿತ್ತು. ಅದೇ ರೀತಿಯಾಗಿ ಕೇಂದ್ರ ಸರ್ಕಾರ ಒಂದು BJP ಆಡಳಿತ ರಾಜ್ಯದಲ್ಲಿ ಒಂದು ಮಹಿಳೆಯನ್ನು ಬೆತ್ತಲೆ ಮೆರವಣಿಗೆ ಮಾಡಿರ್ತಕ್ಕಂಥದ್ದು ನಾವು ನೋಡಿರ್ತಕ್ಕಂಥದ್ದು. ಈ ಎಲ್ಲ ಘಟನೆಗಳ ಮರುಕಳಿಸಿದ ನೋಡಿದರೆ ಈ ದೇಶದ ಒಂದು ಮಹಿಳೆಯರ ಮೇಲೆ ಅತ್ಯಂತ ಕಳಕಳಿ ಒಂದು ಸೂಚನೀಯ ಸಂಗತಿಯಾಗಿದೆ. ಆದ ಕಾರಣ ನಾವು ಈ ದೇಶದ ಪ್ರತಿಯೊಂದು ಮಹಿಳೆಯರಲ್ಲಿ ಮನವಿ ಮಾಡಿಕೊಳ್ಳೋದೇನೆಂದ್ರೆ, ಈ ಸಲ ನಾವು ಚುನಾವಣೆಯಲ್ಲಿ BJPಗೆ ತಕ್ಕ ಪಾಠ ಕಲಿಸಬೇಕು. ಇವರಿಗೆ ಈ BJP ಸರ್ಕಾರಕ್ಕಾಗಲಿ, BJP ಪಕ್ಷದ ನಾಯಕರಿಗಾಗಲಿ, ಈ ದೇಶದ ಅಭಿವೃದ್ಧಿ ಆಗಲಿ ಅಥವಾ ದೇಶದ ಮಹಿಳೆಯರ ಸಮಸ್ಯೆಗಳ ಕೇಳಕ್ ಹೋದರೆ ಅವರು ಆ ಸಮಸ್ಯೆಗಳನ್ನು ಮರೆಮಾಚತಕ್ಕಂಥ ಕೆಲಸ ಮಾಡಿ ಧರ್ಮಗಳ ಮತ್ತು ಜಾತಿಗಳ ಮಧ್ಯೆ ಜಗಳ ತಂದಿರ್ತಕ್ಕಂಥ ಹಿಂದೂ ಮುಸ್ಲಿಮನ್ನು ರಾಜಕೀಯ ಮಾಡಿ ಮಹಿಳೆಯರ ಮೇಲೆ ಶೋಷಣೆ ಮಾಡ್ತಕ್ಕಂಥದ್ದು.
ಇಡೀ ಪ್ರಪಂಚದಲ್ಲೇ ಭಾರತ ತಲೆ ತಗ್ಗಿಸುವಂಥ ಕೃತ್ಯ karnataka ದ ಮಾಜಿ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ದೇವೇಗೌಡರ ಮೊಮ್ಮಗ ಸಂಸದರಾಗಿರ್ತಕ್ಕಂಥ ಪ್ರಜ್ವಲ್ ರೇವಣ್ಣ ಮತ್ತು ಅವರ ತಂದೆ ರೇವಣ್ಣ ಮಾಡಿರ್ತಕ್ಕಂಥ ಕೃತ್ಯವನ್ನು ಖಂಡಿಸಿ ಇಲ್ಲಿ ಜಗತ್ ಸರ್ಕಲ್ನಲ್ಲಿ ಇಂದು karnataka ದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಭಟನೆ ನಡೆಯೋದರ ಮುಖಾಂತರ ಆ ಸಾಂಕೇತಿಕವಾಗಿ ಗುಲ್ಬರ್ಗದಲ್ಲಿ ಕೂಡ ನಾವು ಇಲ್ಲಿ ಎಲ್ಲ ಪ್ರಗತಿಪರ ಸಂಘಟನೆಗಳು ಸೇರಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಅದು ಏನು ಅಂತಂತಂದರೆ, ಇಡೀ ಪ್ರಪಂಚದಲ್ಲೇ ಒಂದು ನಾಚಿಕೆಗೇಡ್ರೆ ಬರ್ತಕ್ಕಂಥ ವಿಚಾರ, 300 ಪೆನ್ಡ್ರೈವ್ಗಳನ್ನು ಮಾಡಿ ಪಬ್ಲಿಕ್ಕಿಗೆ ಅವನೇ ಹಂಚಿರ್ತಕ್ಕಂಥದ್ದನ್ನು ಮತ್ತು 700 ಹೆಣ್ಣುಮಕ್ಕಳನ್ನು ಮಾನಭಂಗ ಮಾಡಿರ್ತಕ್ಕಂಥದ್ದನ್ನು ನಾವು ಉಗ್ರವಾಗಿ ಖಂಡಿಸ್ತೀವಿ. ಆದರೆ ಈಗಾಗಲೇ ರೇವಣ್ಣನ ಸರ್ಕಾರ ಬಂಧಿಸಿದೆ. ಅದೇ ಹಿನ್ನೆಲೆಯಲ್ಲಿ ಪ್ರಜ್ವಲ್ ರೇವಣ್ಣ ತಲೆ ಮರೆಸ್ಕೊಂಡು, ಇದು ಗೊತ್ತಾದ ಮೇಲೆ ತಲೆ ಮರೆಸ್ಕೊಂಡು ಬೇರೆ ದೇಶಕ್ಕೆ ಹೋಗಿ ಅಲ್ಲಿ ಆರಾಮಾಗಿದ್ದಾನೆ. ಇಲ್ಲಿರ್ತಕ್ಕಂಥ ನಮ್ಮ ಪ್ರೈಮ್ ಮಿನಿಸ್ಟ್ರು, ಹೋಮ್ ಮಿನಿಸ್ಟ್ರು ಅದು ಸಮರ್ಥನೆ ಮಾಡ್ಕೋತಾರ. ಇವ್ರಿಗೆ ಒಂದು ವರ್ಷದ ಮೊದಲೇ ಗೊತ್ತಿದ್ದರೂ ಕೂಡ ಅಂಥವ್ರಿಗೆ ಟಿಕೆಟ್ ಕೊಟ್ಟು ಅವ್ರಿಗೆ ಬೆಂಬಲಿಸಿ ಅವರನ್ನು ಇಲ್ಲಿ ಗೆಲ್ಲಿಸಲಿಕ್ಕೆ ಪ್ರಯತ್ನ ಮಾಡಿರ್ತಕ್ಕಂಥದ್ದು ಈ ದೇಶದ ಅರ್ಧದಷ್ಟಿರ್ತಕ್ಕಂಥ ಮಹಿಳೆಯರಿಗೆ ಭಾಳ ದೊಡ್ಡ ಅಪಮಾನ ಮಾಡಿರ್ತಕ್ಕಂಥದ್ದು.
ರಾಜ್ಯದಲ್ಲಿ ನಡೆದಿರ್ತಕ್ಕಂಥ ಈ ಹೇಯ ಕೃತ್ಯವನ್ನು ಖಂಡಿಸಿ ನಾವು ಉಗ್ರವಾದಂಥ ಹೋರಾಟದ ಮೂಲಕ ಈ ರೇವಣ್ಣ ಮಗ ಪ್ರಜ್ವಲ್ ರೇವಣ್ಣ ಏನಿಂಥ ನೀಚ ಕೆಲಸ ತನ್ನ ಕೈ ಹಾಕಿದ್ದಾನೆ. ಸುಮಾರು ದಿನಗಳಿಂದ ಅದು 5 ವರ್ಷಗಳ ಕಾಲ ಸಂಸದನಾಗಿ ಇಂಥದ್ದೇ ಕೆಲಸ ಮಾಡ್ಕೊಂಡು ಬಂದಿದ್ದಾನಂತಕ್ಕಂಥದ್ದು ನಮಗೆ ನಾಚಿಕೆ ಆಗ್ತಾ ಇದೆ. ಅವನ ಪ್ರತಿನಿಧಿಯಾಗಿ ಸುಮಾರು ಜನ ಅವನ ಹತ್ರ ಕೆಲಸಕ್ಕಾಗಿ ಮಹಿಳೆಯರು ಅನೇಕ ರೀತಿಯಲ್ಲಿ ಅವನಿಂದ ತುಳಿತಕ್ಕೆ ಒಳಗಾಗಿದ್ದಾರೆ, ಅವನಿಂದ ಕಾಮಚೇಷ್ಟೆಗೆ ಒಳಗಾಗಿದ್ದಾರೆ. ಅವನು ಅನೇಕ ರೀತಿಯ ಕಾಮದಲ್ಲಿ ಹೆಣ್ಮಕ್ಳನ್ನು ಉಪಯೋಗ ಮಾಡಿರ್ತಕ್ಕಂಥ ಒಬ್ಬ ನೀಚ ಮನುಷ್ಯ karnataka ರಾಜ್ಯದಲ್ಲಿ ಹುಟ್ಟಿದ್ದಾನೆಂದರೆ ನಮಗೆ ನಾಚಿಕೆ ಆಗ್ತಿದೆ ಬಂಧುಗಳೇ.
ಈ ಒಂದು ಘಟನೆ ಏನಾಯಿತು, ಪ್ರಜ್ವಲ್ ಅವರ ಒಂದು ವಿಡಿಯೋಗಳು ಏನು ಹೊರಗೆ ಬರ್ತಾ ಇದ್ದಾವೆ, ಇದು ನಿಜಕ್ಕೆ ಒಂದು ನಾಚಿಗೇಡಿನ ಕೆಲಸ. ಲಕ್ಷಾಂತರ ಜನ ಯಾರಿಗೆ ವೋಟ್ ಹಾಕಿ ದೇಶದ ಅತ್ಯುನ್ನತ ಸಂಸ್ಥೆಗೆ ಕಾನೂನು ಮಾಡುವಂತಹ ವ್ಯವಸ್ಥೆ ಇರುವಂತಹ ಸಂಸ್ಥೆಗೆ ಯಾರನ್ನು ಆರಿಸಿ ಕಳಿಸಿದ್ದಾರೆ, ಅಂಥ ಜನ ಇಂತಹ ನೀಚ ಕೆಲಸ ಮಾಡ್ತಾರೆ ಅಂತ ಹೇಳಿದ್ರೆ ಇದು ದೇಶಕ್ಕೆ ಅಷ್ಟೇ ಅಲ್ಲ, ಪೂರ್ತಿ ವಿಶ್ವಕ್ಕೆ ನಾಚಿಗೇಡಿನ ವಿಷಯ.